Hi guys, welcome back to my YouTube channel, Krupa YouTube channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ ಗಾಯ್ಸ್. ಅದಕ್ಕೆ ಈಗ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ನೀವು ಅಂದ್ಕೊಂಡಂಗೆ ನಾನು ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ದೆ, ಸ್ಕಿನ್ ಕೇರ್ ರೋಟೀನ್ ವಿಡಿಯೋ ಮಾಡ್ತೀನಿ ಅಂತ ಹೇಳಿದ್ದೆ. ಹಾಗೆ ಸ್ಕಿನ್ ಕೇರ್ ರೋಟೀನ್ ವಿಡಿಯೋನೂ ಕೂಡ ಮಾಡಿದ್ದೀನಿ. ಏನಿಲ್ಲ ಫ್ರೆಂಡ್ಸ್, ನಾನು ಹೇಳ್ದಂಗೆ ಫೇಸ್ ವಾಶ್ ಎಲ್ಲ ತೋರಿಸಿದ್ದೀನಿ, ಯಾವ್ಯಾವ ಫೇಸ್ ವಾಶ್ ಹೇಗೆ ಅಡ್ಜಸ್ಟ್ ಆಗುತ್ತೆ ಅಂತ. ಅಂದರೆ ನಂದು ಡ್ರೈ ಸ್ಕಿನ್ನು, ಹಾಗಾಗಿ ನನಗೆ ಅಡ್ಜಸ್ಟ್ ಆಗುತ್ತೆ. ನನ್ನ ಫೇಸಲ್ಲಿ ನೀವು ನೋಡ್ಬೋದು, ಏನಿಲ್ಲ, ನಾನು ಮೇಕಪ್ ಏನು ಮಾಡಿಲ್ಲ, ಮಾಮೂಲಿ ಕ್ರೀಮ್ ಹಚ್ಚಿದ್ದೀನಿ ಅಷ್ಟೇ. ಬಟ್ ಸ್ವಲ್ಪ ಕ್ರೀಮೆಲ್ಲ ಹಚ್ಚಿದ್ದೀನಿ. ನನ್ನ ಮೇಕಪ್ ವಿಡಿಯೋನು ನಿಮಗೆ ಕೇಳಿದ್ಪಟ್ಟೆ, ಮೇಕಪ್ ವಿಡಿಯೋನು ನಿಮಗೆ ಬೇಕು ಅಂತಂದರೆ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಮೇಕಪ್ ವಿಡಿಯೋ ಮಾಡಾಕ್ತೀನಿ. ಮತ್ತು ಬ್ಲಾಗಲ್ಲಿ ಹೇಳಿದ್ದೀನಿ, ನಾನು ಐಬ್ರೋಸ್ ಕೂಡ ನಾನೇ ಮಾಡ್ಕೊಳ್ಳೋದು, ಪಾರ್ಲರ್ಗೆ ಹೋಗಲ್ಲ. ನಿಮಗೆ ಐಬ್ರೋಸ್ ಹೇಗೆ ಮಾಡೋದು ಮನೇಲೇ, ಪಾರ್ಲರ್ಗೆ ಹೋಗೋಕ್ಕಾಗಲಿಲ್ಲ, ಈಗ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ ಎಲ್ಲರೂ. ಆವಾಗ ಏನಾಗುತ್ತೆ ಅಂತಂದರೆ ಕೆಲ್ಸಕ್ಕೆ ಹೋಗೋದ್ರಿಂದ ಮಾಡ್ಕೊಳ್ಳೋಕ್ಕಾಗಲ್ಲ, ಪಾರ್ಲರ್ಗೆ ಹೋಗೋಕ್ಕಾಗಲ್ಲ, ಹಿಂಸೆ ಆಗುತ್ತೆ. ಆವಾಗ ನಿಮ್ಗೊಂದು ಸ್ವಲ್ಪ ಫ್ರೀ, ಒಂದು ಹಾಫ್ ಆನ್ ಅವರ್ ಫ್ರೀ ಸಿಕ್ತು ಅಂತಂದರೆ ನೀವೇ ಐಬ್ರೋಸ್ ಎಲ್ಲ ಮಾಡ್ಕೋಬೋದು. ಅದು ಹೇಗೆ ಅಂತ ನಾನು ನಿಮಗೆ ತಿಳಿಸ್ತೀನಿ. ನಾನು ಇನ್ನೇನೊಂದು ಸಿಕ್ಸ್ ಮಂತ್ ಆಯಿತು ನಾನು ಬಿಟ್ಟು, ನಾನೇ ಮಾಡ್ಕೋತಾ ಇದ್ದೀನಿ ಐಬ್ರೋಸ್ ಎಲ್ಲ. ನಿಮಗೂ ಆ ವ್ಲಾಗ್ ಬೇಕು ಅಂದರೆ ತಿಳಿಸಿ, ನಾನು ನಿಮಗೆ ಐಬ್ರೋಸ್ ಮನೇಲೇ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ನೋಡಿ, ನಾನೇ ಐಬ್ರೋಸ್ ಮಾಡ್ಕೊಂಡಿರೋದು, ಮಾಡಿಕೊಂಡೆ, ಅದನ್ನು ವ್ಲಾಗ್ ಮಾಡಿಲ್ಲ. ನೀವು ಕೇಳಿದ್ರೆ ಮಾಡ್ತೀನಿ ಫ್ರೆಂಡ್ಸ್. ಹಾಗೆ ಮೇಕಪ್ ವಿಡಿಯೋ ಏನಾದರೂ ಬೇಕು ಅಂದರೆ ತಿಳಿಸಿ, ನಾನು ಮೇಕಪ್ ವಿಡಿಯೋನು ಮಾಡಿ ತೋರಿಸ್ತೀನಿ, ನೋಡ್ಕೊಂಬನ್ನಿ.
ಫ್ರೆಂಡ್ಸ್, ನಾನು ಫಸ್ಟು ಫೇಸ್ ವಾಶು ಇದನ್ನು ಯೂಸ್ ಮಾಡ್ತಾಯಿದ್ದೆ. ತುಂಬ ಒಂದು ಮೂರು ನಾಲ್ಕು ವರ್ಷದಿಂದ ಯೂಸ್ ಮಾಡಿದ್ದೀನಿ ಈ ಫೇಸ್ ವಾಶು. ಇದು ನನಗೆ ಫಸ್ಟ್ ಚೆನ್ನ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗಿದೆ, ಇವಾಗಲೂ ಅಡ್ಜಸ್ಟ್ ಆಗಿದೆ. ಇದನ್ನು ಚೇಂಜ್ ಮಾಡೋಣ ಅಂತ ನೆಕ್ಸ್ಟು ನಾನು ಇದನ್ನು ಚೇಂಜ್ ಮಾಡಿದೆ. ಇದು ಏನಾಗಿತ್ತಪ್ಪ ಅಂದರೆ, ಇದು ನನಗೆ ಏನು ಅಂದರೆ ಸ್ಕಿನ್ ಚೆನ್ನಾಗಾಗೋದಿಲ್ಲ, ಚೆನ್ನಾಗಿದ್ರದ್ದು ಏನೂ ಆಗಿರಲಿಲ್ಲ. ನಾರ್ಮಲ್ ಸ್ಕಿನ್ ಅದು ಹೆಂಗಿತ್ತು ಹಾಗೆ ಇತ್ತು ಸ್ಕಿನ್ನು. ಅಂದರೆ ಓಕೆ, ಚೆನ್ನಾಗಿತ್ತು ಫೇಸ್ ವಾಶ್, ಏನೂ ಪ್ರಾಬ್ಲಮ್ ಆಗ್ತಿರಲಿಲ್ಲ, ಅಂದರೆ ಸ್ಕಿನ್ ಡ್ಯಾಮೇಜ್ ಆಗೋದು ಆ ಥರ ಏನೂ ಆಗ್ತಾಯಿರಲಿಲ್ಲ. ಆದರೆ ಒಂದು ಸಲ ಚೇಂಜ್ ಮಾಡೋಣ ಅಂತ ನಾನು ಇದನ್ನು ಚೇಂಜ್ ಮಾಡಿದೆ. ಅಂದರೆ ಇದು ನನಗೆ ಇದು ಇದನ್ನು ಯೂಸ್ ಮಾಡಿದಾಗ ಏನು ಸ್ಕಿನ್ ಇತ್ತು ಅಂದರೆ ನನಗೆ ಸ್ವಲ್ಪ ಡ್ಯಾಮೇಜ್ ಥರ, ಅಂದರೆ ಡ್ಯಾಮೇಜ್ ಥರ ಅಂತಲ್ಲ, ನಿಮಗೆ ಹೇಳಬೇಕಂದ್ರೆ ಸಣ್ಣ ಸಣ್ಣ ಥರ ನುಚ್ಚು ನುಚ್ಚಕ್ಕೆ ಗುಳ್ಳೆ ಥರ ಆಗಿತ್ತು, ಅದು ಹೋಗ್ತಾ ಇರಲಿಲ್ಲ. ನಂತರ ನಾನು ಇದನ್ನು ಯೂಸ್ ಮಾಡಿದೆ.
ಇದನ್ನು ಯೂಸ್ ಮಾಡಿದೆ. ಇದನ್ನು ಯೂಸ್ ಮಾಡಿದಾಗ ತುಂಬ ಚೆನ್ನಾಗಿ ಬೆನಿಫಿಟ್ ಕೊಟ್ಟಿತ್ತು. ಅಂದರೆ ತುಂಬ ನಂದು ಮುಂಚೆ ಕ್ಲಿಯರ್ ಸ್ಕಿನ್ ಇತ್ತು, ಮುಂಚೆ ಅಂದರೆ ಮುಂಚೆ ಲಾಂಗ್ ಟೈಮಲ್ಲಿ ಕ್ಲಿಯರ್ ಸ್ಕಿನ್ ಇತ್ತು. ಕ್ಲಿಯರ್ ಸ್ಕಿನ್ ಥರನೇ ನನಗೆ ತುಂಬ ಚೆನ್ನಾಗಾಯಿತು ಇದು ಈ ಫೇಸ್ ವಾಶು. ಬಟ್ ಈ ಫೇಸ್ ವಾಶ್ ಏನಪ್ಪ ಅಂದರೆ, ಈ ಫೇಸ್ ವಾಶು ತುಂಬ ಚೆನ್ನಾಗಿದೆ, ಕ್ಲಿಯರ್ ಸ್ಕಿನ್ ಆಗುತ್ತೆ. ಬಟ್ ಆದರೆ ಇದನ್ನೇ ಯೂಸ್ ಮಾಡ್ತಿದ್ರೆ ನೀವು ಇದನ್ನೇ ಯೂಸ್ ಮಾಡಬೇಕು. ಇದನ್ನು ಯೂಸ್ ಮಾಡಿ ಮತ್ತೆ ನೀವು ಬೇರೆ ಏನೊಂದು ಅಯ್ಯೋ ತಡೆಯೋದು ಖಾಲಿ ಆಗಿಬಿಟ್ಟಿದೆ ಬೇರೆ ಯೂಸ್ ಮಾಡೋಣ ಅಂದ್ಬಿಟ್ಟು ಏನಾದ್ರು ಮತ್ತೆ ನೀವೇನಾದರೂ ಯೂಸ್ ಮಾಡಿದ್ರೆ ಸೊ ಆವಾಗ ಈ ಫೇಸ್ ವಾಶ್ ಬಂದು ನಿಮಗೆ ಆವಾಗ ಅಡ್ಜಸ್ಟ್ ಆಗಲ್ಲ. ಅಂದರೆ ಏನೂ ಪ್ರಾಬ್ಲಮ್ ಆಗಲ್ಲ, ಅಂದರೆ ಅಷ್ಟೊಂದು ಕ್ಲಿಯರ್ ಸ್ಕಿನ್ ಥರ ಆಗಲ್ಲ. ಅದಾಯಿತಾ. ಆಮೇಲೆ ಮಾಮಾ ಅರ್ತ್ ಫೇಸ್ ವಾಶು, ಇದನ್ನು ಎಲ್ಲ ರೈಸ್ದು ತುಂಬ ಗ್ಲೋಯಿಂಗ್ ಸ್ಕಿನ್ ಬರುತ್ತೆ ಹಾಗೆ ಹೀಗೆ ಅಂತಾರಲ್ಲ ಅಂದ್ಬಿಟ್ಟು ತೊಗೊಂಡೆ ನೋಡೋಣ ಅಂತ. ಬಟ್ ಇದೇನೋ ನನಗೆ ಗುಳ್ಳೆಗಳು ಆ ಥರ ಏನೂ ಆಗಲಿಲ್ಲ, ಕ್ಲಿಯರ್ ಸ್ಕಿನ್ ಥರನೇ ಬಂತು, ಚೆನ್ನಾಗಿದೆ. ಬಟ್ ಆದರೆ ನನಗೆ ಆಯುರ್ವೇದಿಕ್ ಸ್ವಲ್ಪ ಅಡ್ಜಸ್ಟ್ ಆಗಲಿಲ್ಲ, ನನಗೆ ನನ್ನ ಸ್ಕಿನ್ಗೆ ಅಡ್ಜಸ್ಟ್ ಆಗಲಿಲ್ಲ. ಸೊ ಇನ್ನು ನನಗೇನು ಡ್ಯಾಮೇಜ್ ಏನು ಆಗಲಿಲ್ಲ, ಬಟ್ ಆದರೆ ಓಕೆ, ತೊಂದರೆ ಏನಾಗಲಿಲ್ಲ, ಯೂಸ್ ಮಾಡಿದೆ. ಬಟ್ ಆದರೆ ನನಗೆ ಅದು ಏನೋ ಒಂಥರ ಸ್ಕಿನ್ ಬ್ಲ್ಯಾಕ್ ಥರ ಅನ್ನೋದು, ಅಂದರೆ ಬ್ರೈಟ್ನೆಸ್ ಥರ ಅನ್ನಿಸ್ತಿಲ್ಲ. ಅದಕ್ಕೆ ಸೊ ಇದನ್ನು ನಾನು ಯೂಸ್ ಮಾಡಲಿಲ್ಲ. ಇದೆಲ್ಲ ಬಿಟ್ಟು ಈಗ ಹೊಸದು ಯೂಸ್ ಮಾಡೋಣ ಅಂದ್ಬಿಟ್ಟು L'Oreal face wash friend, L'Oreal face ವಾಶ್ನ ತರಿಸಿದ್ದೀನಿ. ಇದು ತುಂಬ ಚೆನ್ನಾಗಿದೆ. ನನ್ನ ಸ್ಕಿನ್ನು ಸಣ್ಣ ಸಣ್ಣ ಗುಳ್ಳೆ ಇದ್ದಿದ್ದು ಕ್ಲಿಯರ್ ಸ್ಕಿನ್, ನಂದು ಮುಂಚೆ ಹೇಗೆ ಕ್ಲಿಯರ್ ಸ್ಕಿನ್ ಇತ್ತು ಅದೇ ಥರ ನಂಗೆ ಸ್ಕಿನ್ ಸಿಕ್ಕಿದೆ. ಅಂದರೆ ನಂದು ಆಯಿಲ್ ಸ್ಕಿನ್ ಅಲ್ಲ, ಡ್ರೈ ಸ್ಕಿನ್ನು. ನನಗೆ ಪಿಂಪಲ್ಸ್ ಎಲ್ಲ ಏನಿಲ್ಲ. ನನ್ನ ಸ್ಕಿನ್ನ ನೀವು ನೋಡ್ಬೋದು, ತೋರಿಸ್ತೀನಿ ನನ್ನ ಸ್ಕಿನ್ನು ಹೇಗಿದೆ ಅಂತ. ನಿಮಗೆ ಫಸ್ಟು ಫೇಸ್ ವಾಶ್ ಬಗ್ಗೆ ಹೇಳ್ಬಿಡೋಣ, ಯಾವ್ದು ಯೂಸ್ ಮಾಡ್ತಾಯಿದ್ದೆ ನಾನು ಅಂತ ನಿಮಗೆ ತೋರಿಸೋಣ ಅಂತ ಫಸ್ಟ್ ಇದನ್ನು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಇದು ತುಂಬ ಚೆನ್ನಾಗಿದೆ, ಇದು ನನಗೆ ಅಡ್ಜಸ್ಟ್ ಆಗಿದೆ. ಇವಾಗ ನಾನು ಇದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಡ್ರೈ ಸ್ಕಿನ್ ಇರೋರು ಯಾವುದಾದ್ರೂ ಇದನ್ನು ಯೂಸ್ ಮಾಡ್ಬೋದು ಫ್ರೆಂಡ್ಸ್.
ಫೇಸ್ ವಾಶ್ ಯೂಸ್ ಮಾಡ್ತಾಯಿದ್ದೀನಿ, ನೋಡ್ಬೋದು. ನನ್ನ ಸ್ಕಿನ್ ಕ್ಲಿಯರಾಗಿದೆ, ನಾನೇನು ಎಫೆಕ್ಟ್ ಹಾಕಿಲ್ಲ, ನನ್ನ ಸ್ಕಿನ್ ಕ್ಲಿಯರಾಗೇ ಇದೆ. ಮುಂಚೆ ಹೀಗೆ ಕ್ಲಿಯರಾಗಿತ್ತು, ಬಟ್ ಸ್ವಲ್ಪ ಸಣ್ಣ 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 ಗುಳ್ಳೆ ಥರ ಆಗಿತ್ತು ಇಲ್ಲಿ ಮತ್ತು ಇಲ್ಲಿಲ್ಲ. ಇವಾಗ ಅದನ್ನು ಕ್ಲಿಯರ್ ಆಗಿದೆ ಫ್ರೆಂಡ್ಸ್. ಇವಾಗ ನಾನು ಇವಾಗ ಒಂದು ಸ್ಕ್ರಬ್ಬರ್ ಮಾಡಿ ತೋರಿಸ್ತೀನಿ ನಿಮಗೆ. ಸ್ಕ್ರಬ್ ಮಾಡ್ತೀನಿ ಅಂದರೆ ನಾನು ಪ್ರಾಡಕ್ಟ್ ಯೂಸ್ ಮಾಡ್ತಾಯಿಲ್ಲ, ನಾನು ನ್ಯಾಚುರಲಾಗಿ ಮನೇಲಿ ಏನು ಸಿಗುತ್ತೆ ಅದರಲ್ಲಿ ಸ್ಕ್ರಬ್ ಮಾಡ್ತೀನಿ. ಅದು ತುಂಬ ಚೆನ್ನಾಗಿ ಎಫೆಕ್ಟ್ ಕೊಡುತ್ತೆ ಫ್ರೆಂಡ್ಸ್.
ಫ್ರೆಂಡ್ಸ್, ಸ್ಕ್ರಬ್ ಮಾಡೋದನ್ನ ಹೇಗೆ ಅಂತ ತೋರಿಸ್ಕೊಡ್ತೀನಿ. ಟೊಮೊಟೊ, ಈ ಟೊಮೊಟೊಗೆ ಕಾಫಿ ಪುಡಿ ಮತ್ತು ಸಕ್ಕರೆ ಮತ್ತು ಅರಿಶಿನ ಮತ್ತು ಹನಿ. ಹನಿ ಫ್ರೆಂಡ್, ಇದಕ್ಕೆ ಕೊಬ್ಬರಿ ಎಣ್ಣೆ ಹಾಕೋಬೇಕು ಫ್ರೆಂಡ್ಸ್. ಇದು ಕೊಬ್ಬರಿ ಎಣ್ಣೆ.
ಇಷ್ಟು ಹಾಕ್ಕೋಬೇಕು ಫ್ರೆಂಡ್ಸ್.
ಸ್ಕ್ರಬ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನಾನು ಯಾವುದೇ ಶಾಪ್ಗಳು ಸಿಗೋ ಸ್ಕ್ರಬ್ನ ನಾನು ಬಳಸ್ತಾ ಇಲ್ಲ, ನ್ಯಾಚುರಲಾಗಿ ಮನೇಲಿ ಸಿಗೋ ಸ್ಕ್ರಬ್ನ ನಾನು ಬಳಸ್ತಾ ಇದ್ದೀನಿ. ನನಗೆ ಇದೇ ತುಂಬ ಚೆನ್ನಾಗಿದೆ ಅನಿಸುತ್ತೆ. ನನ್ನ ಹತ್ರನೂ ಚೆನ್ನಾಗಿರೋ ಸ್ಕ್ರಬ್ ಇದೆ, ಕಾಫಿ ಸ್ಕ್ರಬ್ ಇದೆ, ಬಟ್ ನಾನು ಅದನ್ನು ಬಳಸ್ತೀನಿ. ಬಟ್ ನಾನು ಜಾಸ್ತಿ ಇದನ್ನೇ ಬಳಸೋದು ಫ್ರೆಂಡ್ಸ್. ಟೊಮೊಟೊ ಸ್ಕ್ರಬ್ ಇದು ತುಂಬ ಚೆನ್ನಾಗಿ ಬೆನಿಫಿಟ್ ಕೊಡುತ್ತೆ. ಬೇಕಾದ್ರೆ ನೀವು ಒಂದ್ಸಲ ಯೂಸ್ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ.
ನೋಡಿ ಫ್ರೆಂಡ್ಸ್, ಸ್ಕ್ರಬ್ ಮಾಡಾಯಿತು. ಸ್ಕ್ರಬ್ ಮಾಡಿದ್ಮೇಲೆ ಹೇಗಿದೆ ಅಂತ ಈಗ ಪ್ಯಾಕ್ ಹಾಕಿ ತೋರಿಸ್ತೀನಿ ನೋಡಿ, ಹೇಗೆ ಕ್ಲಿಯರ್ ಆಗಿದೆ. ನನಗೆ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಏನು ಜಾಸ್ತಿ ಇಲ್ಲ ಫ್ರೆಂಡ್ಸ್, ಬಟ್ ನಾನು ಕ್ಲಿಯರ್ ಕ್ಲಿಯರಾಗೇ ಇದೆ ಸ್ಕಿನ್ನು. ಬಟ್ ಆದರೆ ಒಂದು ಮಂತ್ ಒಂದು ಫಿಫ್ಟೀನ್ ಡೇಸ್ ಒಂದ್ಸಲ ನಾನು ಸ್ವಲ್ಪ ಈ ಥರ ಮಾಡ್ಕೋತಾ ಇರ್ತೀನಿ. ಸ್ಕ್ರಬ್ ಸ್ವಲ್ಪ ಫೇಸ್ ಈ ಥರ ಎಲ್ಲ ಸ್ಕ್ರಬ್ಬು ಪ್ಯಾಕು ಈ ಥರ ಎಲ್ಲ ಮಾಡ್ಕೋತಾ ಇರ್ತೀನಿ ಫ್ರೆಂಡ್ಸ್. ನೋಡ್ಬೋದು ಸ್ಕಿನ್ ಎಷ್ಟು ಚೆನ್ನಾಗಿದೆ ಅಂದರೆ. ಬಟ್ ಹಿಂಗೆ ಮಾಡಿ ಹಿಂಗೆ ಕ್ಲೀನ್ ಮಾಡೋದಿಲ್ಲ. ಬಟ್ ಒಂದು ಫಿಫ್ಟೀನ್ ಟೈಮ್ಸ್ ಸಾರಿ ಒಂದು ಹದಿನೈದು ನಿಮಿಷ ಆದ್ರೂ ನೀವು ಸ್ವಲ್ಪ ಫೇಸ್ ಸ್ಕ್ರಬ್ ಮಾಡಬೇಕು ಫ್ರೆಂಡ್ಸ್. ನಾನು ಯಾವುದೇ ಕೂಡ ಎಫೆಕ್ಟ್ ಹಾಕಿಲ್ಲ, ಹಾಗೆ ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ ನಿಮಗೆ.
ಫ್ರೆಂಡ್ಸ್, ಇದು ಪ್ಯಾಕು. ನಾನು ನೀಮ್ ಫೇಸ್ ಪ್ಯಾಕ್ ತೋರಿಸ್ತಿದ್ದೀನಿ ನಿಮಗೆ. ಆ ಪ್ಯಾಕ್ ನಾನು ಹಾಕಲ್ಲ, ನೀಮ್ ಪ್ಯಾಕ್ ನಾನು ಹಾಕಲ್ಲ. ಮುಂಚೆ ನಾನು ಅದನ್ನೇ ಹಾಕ್ತಾಯಿದ್ದೆ, ಇವಾಗ ನಾನು ಅದನ್ನು ಹಾಕಲ್ಲ. ನಾನು ಇವಾಗ ಇದನ್ನೇ ಹಾಕ್ತಾಯಿದ್ದೀನಿ. ಏನಂದರೆ ಇದು ಅಕ್ಕಿ ಹಿಟ್ಟು ಮತ್ತು ಕಡಲೆ ಹಿಟ್ಟು ಮತ್ತು ಅರಿಶಿನ ಮತ್ತು ರೋಸ್ ವಾಟರ್. ನಿಮಗೆ ರೋಸ್ ವಾಟರ್ ತೋರಿಸ್ತೀನಿ. ಆ ರೋಸ್ ವಾಟರ್ ಮತ್ತು ಇದಕ್ಕೆ ಸ್ವಲ್ಪ ಮಿಲ್ಕ್, ಇದಿಷ್ಟು ಹಾಕೊಂಡು ಮಿಕ್ಸ್ ಮಾಡ್ಕೊಂಡಿರೋದು ಫ್ರೆಂಡ್ಸ್. ಇದನ್ನು ನಾನು ಅಪ್ಲೈ ಮಾಡಿ ನಿಮಗೆ ತೋರಿಸ್ತೀನಿ.
ನಿಮಗೆ ಇವಾಗ ಪ್ಯಾಕ್ ಮಾಡಿ ತೋರಿಸ್ತೀನಿ ನಾನು ಹೇಗೆ ಪ್ಯಾಕ್ ಹಾಕೋಬೇಕಂತ. ನಿಮಗೆ ಕ್ಯಾಮ್ರಾ ಸರಿ ಇಟ್ಕೊಳ್ಳೋಕ್ಕಾಗ್ತಿಲ್ಲ ಫ್ರೆಂಡ್ಸ್, ಸ್ವಲ್ಪ ಒಂದು ಫಿಫ್ಟೀನ್ ಮಿನಿಟ್ಸ್ ಬಿಟ್ಟು ಫೇಸ್ ವಾಶ್ ಮಾಡಿ ತೋರಿಸ್ತೀನಿ.
ಸ್ಕಿನ್ ಟೋನ್ ಹೇಗೆ ಅಡ್ಜಸ್ಟ್ ಆಗ್ತಿದೆ ಅಂತ ನೋಡ್ಬೋದು, ಗೊತ್ತಾಗ್ತಿದೆ ನಿಮಗೆ ಅಲ್ವಾ? ವಾಶ್ ಮಾಡ್ಕೊಂಡು ಬಂದಿದ್ದೀನಿ ಫೇಸ್, ನೋಡ್ಬೋದು ಎಷ್ಟು ಕ್ಲಿಯರ್ ಆಗಿದೆ ಅಂತ. ಬರೀ ನೀರಷ್ಟೇ, ನಾನು ಏನೂ ಹಚ್ಚಿಲ್ಲ, ಎಫೆಕ್ಟು ಕೊಟ್ಟಿಲ್ಲ ಫ್ರೆಂಡ್ಸ್. ಒಂದು ಸ್ವಲ್ಪ ಸಾರಿ ಪ್ಯಾಕ್ ಆಗುತ್ತೆ, ರಿಮೂವ್ ಮಾಡಿ ತೋರಿಸ್ತೀನಿ.
ನೋಡಿ ಫ್ರೆಂಡ್ಸ್, ಹಿಂಗೆ ಮಾಡಿದ್ಮೇಲೆ ನಾನು ಯಾವುದೂ ಫಿಲ್ಟ್ರ್ ಹಾಕಿಲ್ಲ, ಹಾಗೆ ತೋರಿಸ್ತಾ ಇದ್ದೀನಿ. ನಿಮಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಾನು ಐಬ್ರೋಸ್ ಕೂಡ ನಾನೇ ಮಾಡ್ಕೋತೀನಿ. ಈಗ ನಿಮಗೆ ಏನು ನ್ಯಾಚುರಲ್ ಆಗಿ ಹೇಗೆ ಸ್ಕಿನ್ ಕೇರ್ ಹೇಗೆ ಮಾಡೋದು ಅಂತ ತೋರಿಸಿದ್ದೀನಿ. ನ್ಯಾಚುರಲಾಗಿ ಸ್ಕಿನ್ ಕೇರ್ ಹೇಗೆ ಮಾಡೋದು ಅಂತ ತೋರಿಸಿದ್ದೀನಿ. ನೀವು ನ್ಯಾಚುರಲಾಗಿ ಮನೇಲೇ ಹೇಗೆ ಮಾಡ್ಕೋಬೋದು, ಅದರಿಂದ ಹೇಗೆ ಎಫೆಕ್ಟ್ ಕೊಡುತ್ತೆ ಎಲ್ಲ ತೋರಿಸಿದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ಬ್ಲಾಗಲ್ಲಿ ನಿಮಗೆ ನಾನೇ ಐಬ್ರೋಸ್ ಮಾಡ್ಕೊತೀನಿ. ನಿಮಗೆ ಐಬ್ರೋಸ್ ಮಾಡ್ಕೊಳ್ಳೋದು ಹೇಗೆ ಅಂತ ಬೇಕು ಅನ್ನೋದಾದರೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಲಾಸ್ಟ್ ಸ್ಟೆಪ್ ಒಂದಿದೆ, ಅದನ್ನು ತೋರಿಸ್ಬಿಡ್ತೀನಿ. ಐಸ್ ಸಾರಿ ಐಸು ಖಾಲಿ ಆಗಿದೆ, ಐಸ್ ಕ್ಯೂಬ್ ಖಾಲಿ ಆಗಿದೆ, ಸ್ವಲ್ಪ ಇದೆ. ನಾನು ಯಾವುದೇ ಮಾಯ್ಶ್ಚರೈಸರ್ ಹಚ್ಚಿಲ್ಲ, ಹೀಗೆ ಬಿಡ್ತೀನಿ ನಾನು ಸ್ಕಿನ್ನ. ನನ್ನ ಸ್ಕಿನ್ ಹೀಗೆ ಬಿಡ್ತೀನಿ, ಯಾವ ಮಾಯ್ಶ್ಚರೈಸರ್ನು ಹಚ್ಚಲ್ಲ ಫ್ರೆಂಡ್ಸ್.
ಎಲ್ಲ ವಿಡಿಯೋನ ನೋಡ್ಕೊಂಬಂದಿದ್ದೀರಾ, ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ friends. See you in next vlog.